ಸುಮಾರು ಜನದ ಮನೇಲಿ ಬೆಳ್ಳಿ ಮುಖವಾಡ ಇರುತ್ತೆ. ಅಂಥವ್ರಿಗೆ ಚಿನ್ನದಲ್ಲಿ ಅದಕ್ಕೆ ಅಮ್ಮನಿಗೆ ಅಲಂಕಾರ ಅಂದರೆ ಲಕ್ಷ್ಮೀದೇವಿಗೆ ಅಲಂಕಾರ ಮಾಡಿಸೋಷ್ಟು ಶಕ್ತಿ ಇರೋಲ್ಲ. ಇವತ್ತು ನಾನು ಒಂದು ಗ್ರಾಮ್ ಗೋಲ್ಡಲ್ಲಿ ಯಾವ ರೀತಿ ಲಕ್ಷ್ಮಿ ಮುಖವಾಡ ಅಂದರೆ ಇದು ಬೆಳ್ಳಿ ಲಕ್ಷ್ಮಿ ಮುಖವಾಡ, ನಿಮಗೆ ಬೇಕಿದ್ದರೆ ಅಡ್ರೆಸ್ಸು ಕೊಡ್ತೀನಿ. ಚಿಕ್ಕಪೇಟೆಯಲ್ಲಿ ಅದೊಂದು ಜಾಗ ಇದೆ, ಅಲ್ಲೇ ನಾನು ಮಾಡಿಸ್ತಿರೋದು ಇದನ್ನು. ತುಂಬ ಚೆನ್ನಾಗಿದೆ. ಒನ್ ಗ್ರಾಮ್ ಗೋಲ್ಡ್ ಉಪಯೋಗಿಸ್ಕೊಂಡು ನಾನಿವತ್ತು ಲಕ್ಷ್ಮಿ ಅಮ್ಮಂಗೆ ಅಂದರೆ ಬೆಳ್ಳಿ ಮುಖವಾಡಕ್ಕೆ ನಾನು ಅಲಂಕಾರ ಮಾಡಿಸಿದ್ದೀನಿ. ಬನ್ನಿ, ಅದು ಯಾವ ರೀತಿ ಇದೆ ಅಲಂಕಾರನೂ ಅಷ್ಟೇ ನಾನು ನಿಮ್ಮ ಜೊತೆ ಸ್ಟೆಪ್ ಬೈ ಸ್ಟೆಪ್ ಶೇರ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಸಪ್ರೇಟಾಗಿ ಹೋಲ್ಸ್ ಇದೆ ಕಿವಿಗೆ. ನೀವು ಚಿನ್ನದ ಓಲೆ ಅಂದರೆ ಲಕ್ಷ್ಮೀ ಮುಖವಾಡ ವರಮಹಾಲಕ್ಷ್ಮಿ ಹಬ್ಬದಲ್ಲಾಗಿರ್ಬೋದು, ಅಮಾವಾಸ್ಯೆಲೆಲ್ಲ ಕೆಲವರು ಇಡ್ತಾರೆ, ದೀಪಾವಳಿಲಿ ಇಡ್ತಾರೆ ಲಕ್ಷ್ಮೀ ಮುಖವಾಡ ಕಳ್ಸೋಕ್ಕೆ. ಅಂಥವ್ರಿಗೆ ಎರಡು ರೀತಿ ಇದೆ. ಒಂದು ಕಿವಿಗೆ ನಾನೊಂದು ಅಲಂಕಾರ ಮಾಡಿಸಿದ್ದೀನಿ, ಅದು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಫಸ್ಟು ತಾಳಿಗೆ ಬಂದ್ಬಿಡೋಣ. ಇಲ್ಲಿ ತಾಳಿಗೆ ಕಾಸು ಇದೆಯಲ್ಲ, ಇದು ಅರ್ಧ ಅರ್ಧ ಗ್ರಾಮ್ ಅಷ್ಟಿದೆ ಚಿನ್ನ. ಅರ್ಧ ಅರ್ಧ ಗ್ರಾಮ್ ಕೊಟ್ಟು ಇದು ತಾಳಿ ಮಾಡಿಸಿರೋದು. ಒಂದೊಂದು ಸಪ್ರೇಟ್ ಸಪ್ರೇಟ್ ರೇಟ್ ಇದೆ ಫ್ರೆಂಡ್ಸ್ ಇದು, ಓಕೆನಾ? ನಾನು ಹೇಳ್ತಿರೋದು ಒನ್ ಗ್ರಾಮ್ ಗೋಲ್ಡ್ ಬಗ್ಗೆನೇ. ಬೆಳ್ಳಿ ಮುಖವಾಡಕ್ಕೆ ಒನ್ ಗ್ರಾಮ್ ಗೋಲ್ಡ್ ಹಾಕಿ ಮಾಡಿಸಿರೋದು. ಇಲ್ಲಿ ತಾಳಿಗೆ ಅರ್ಧ ಅರ್ಧ ಗ್ರಾಮ್ ಚಿನ್ನ ಹಾಕಿ ತಾಳಿ ಮಾಡಿಸಿರೋದು. ಮತ್ತು ಈ ಕಿವಿ ಕಡೆ ಬಂದರೆ ನೋಡಿ, ಇಲ್ಲಿ ಹೋಲ್ ಇದೆ ನೋಡಿ, ನೀವು ಹೋಲು ಅಲ್ಲಿ ನೀವು ಚಿನ್ನದ ಓಲೆ ಹಾಕ್ಕೊಳ್ಬೋದು. ಈ ಕಿವಿ ಕವರ್ ಆಗಲಿ ಅಂತ ನಾನು ಅದಕ್ಕೆ ಬಿಳಿ ಕಲ್ಲಿಂದು ಕೆಂಪು ಹಸಿರು ಕಾಂಬಿನೇಷನ್ ಕಾಂಬಿನೇಷನ್ ನಿಮಗೆ ಬಿಟ್ಟಿದ್ದು ನೋಡಿ. ಕೈಯಲ್ಲಿ ತೋರಿಸ್ತಾ ಇದ್ದೀನಿ ನಾನು. ಕಿವಿನ ಮುಚ್ಚಂಗೆ ಮಾಡಿದ್ದೀನಿ. ಆವಾಗ ಅದೊಂಥರ ಶೈನಿಂಗ್ ನಿಮಗೆ ಗೊತ್ತಾಗ್ತಿದೆ ಶೈನಿಂಗ್ ಹೆಂಗಿದೆ ಅಂತ. ಇದು ಮಾಡಿಸಿ ಸುಮಾರು ಒಂದು ಆಗಸ್ಟ್ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಮಾಡಿಸಿದ್ದು ಮುಂಚೆ. ಸೊ ನೀವೇ ಅಂದ್ಕೊಳ್ಳಿ, ಒಂದು ಮೂರು ತಿಂಗಳಲ್ಲಿ ನೋಡಿ ಹೆಂಗಿದೆ ಅಂತ. ಅದನ್ನು ಯಾವ ರೀತಿ ಶೇಖರಣೆ ಮಾಡಬೇಕು, ಸೇಫಾಗಿ ಇಡಬೇಕು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈ ಹೋಲ್ಸ್ ಇದೆ ನೋಡಿ, ಇಲ್ಲಿ ನೀವು ಚಿನ್ನದ ಓಲೆ ಹಾಕ್ಕೊಳ್ಬೋದು. ಬಟ್ ಕಿವಿಗೆ ಕೊಟ್ಟಿರೋದು ಇದು ಒನ್ ಗ್ರಾಮ್ ಗೋಲ್ಡ್. ಇದು ತುಂಬ ಚೆನ್ನಾಗಿದೆ. ಕಿರೀಟನ ಅಷ್ಟೇ, ಒಂದು ಸಲ ಕಿರೀಟ ನೋಡ್ಕೊಂಡು ಬಂದುಬಿಡಿ ಕಾಂಬಿನೇಷನ್. ಕಿರೀಟ ಯಾವ ಕಾಂಬಿನೇಷನಲ್ಲಿ ಕೊಟ್ಟಿರ್ತೀವೋ, ಈ ಕಿವಿದಾಗಿರ್ಬೋದು, ಕತ್ತು ತಾಳಿ ಆಗಿರ್ಬೋದು, ಒಂದು ನೆಕ್ಲೆಸ್ ಆಗಿರ್ಬೋದು, ಅದೇ ಕಾಂಬಿನೇಷನಲ್ಲಿ ಕೊಡಿ. ತುಂಬ ಚೆನ್ನಾಗಿದೆ ನೋಡಿ. ಶೈನಿಂಗ್ ನಿಮಗೆ ಗೊತ್ತಾಗ್ತಿದೆ. ಮೂರು ತಿಂಗಳಾಗಿದೆ, ಎಲ್ಲೂ ಒಂದು ಕಲ್ಲು ಈ ಕಡೆ ಆ ಕಡೆ ಅಳ್ಳಾಡಿಲ್ಲ. ಅಷ್ಟು ನೀಟಾಗಿ ಅದನ್ನು ಶೇಖರಣೆ ಮಾಡಿರ್ತೀವಿ. ಅಂದರೆ ಎಷ್ಟು ಸೇಫಾಗಿರ್ತೀವಿ ಅನ್ನೋದು ಮುಖ್ಯ. ಮಾಡಿಸೋದು ದೊಡ್ಡ ವಿಷಯ ಅಲ್ಲ, ಅದನ್ನು ಯಾವ ರೀತಿ ಕಾಪಾಡ್ಕೊಳ್ತೀವಿ ಅನ್ನೋದು ತುಂಬ ಮುಖ್ಯ. ನೋಡಿ, ಕಿರೀಟ ಕೊಟ್ಟಿದ್ದೀನಿ. ಕಿರೀಟಕ್ಕೆ ಮೇಲ್ಗಡೆ ಬಂದು ಇದು ಕೊಟ್ಟಿದ್ದೀನಿ, ಆರ್ಚ್ ಥರ ಇರೋ ಒಂದು ಕಿರೀಟ. ಸೊ ಎರಡು ಕಿರೀಟ ಬರುತ್ತೆ ಇಲ್ಲಿ ನಿಮಗೆ. ಒಂದು ಸ್ಟಾರ್ಟಿಂಗಲ್ಲೇ ಬರುತ್ತೆ ಹಣೆ ಬೊಟ್ಟಾದಮೇಲೆ. ಇದಕ್ಕೆ ಬೇಕಿದ್ರೆ ನೀವು ಹಣೆ ಬೊಟ್ಟು ಥರನೂ ಕೊಟ್ಕೊಳ್ಬೋದು. ಅಕಸ್ಮಾತ್ ನಮಗೆ ಬೆಳ್ಳಿ ಅಫೋರ್ಡ್ ಮಾಡೋಕ್ಕಾಗಲ್ಲ ಹೇಮಾ, ಇದು ಅರ್ಶಿಣದ ಮುಖವಾಡ ಅಥವಾ ವೈಟ್ ಮೆಟಲ್ದು ಅದು ಸಹ ಅವ್ರ ಅಂಗಡೀಲಿದೆ, ಅದರಲ್ಲೂ ನೀವು ಮಾಡಿಸ್ಕೊಳ್ಬೋದು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಟೈಮ್ಗೆ ಹೋದರೆ ರಶ್ ಇರುತ್ತೆ, ನಿಮಗೆ ಸೆಲೆಕ್ಷನ್ ಮಾಡೋಕ್ಕಾಗಲ್ಲ. ಮತ್ತು ಇದು ಯಾವುದು ಪ್ರೊಮೋ ವೀಡಿಯೋ ಅಲ್ಲ, ನಾನು ಮಾಡಿಸ್ಕೊಂಡಿರೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈಗ ಧಾರಾಳವಾಗಿ ಈಗ ಖಾಲಿ ಇರುತ್ತೆ ಅಂಗಡಿ, ಆರಾಮಾಗಿ ಹೋಗಿ ನಿಮ್ಗೆ ಯಾವ ಸೆಲೆಕ್ಷನ್ ಬೇಕೋ ನೀವು ಮಾಡ್ಕೊಳ್ಬೋದು. ಅವ್ರನ್ನೇ ಕೇಳಿ, ಅವರೇ ಇದು ಕ್ಯಾಟ್ಲಾಗ್ಸ್ ಇದೆ ಅದ್ರ ಕೊಡ್ತಾರೆ. ಅಥವಾ ಈ ಥರ ಆ ಬೊಟ್ಟು ನೋಡಿ, ನಾನು ಆ ಥರ ಬೊಟ್ಟು ಇಟ್ಸ್ಬಿಟ್ಟು ಕೆಂಪು ಕಲರ್ದು ದೊಡ್ಡದಾಗಿ ಅದರಲ್ಲಿ ಹಸಿರು ಇಡ್ಬೋದು. ಫಸ್ಟ್ ಹಸಿರು ಇಟ್ವಿ, ಹಸಿರು ಚೆನ್ನಾಗಿ ಬರಲಿಲ್ಲ ಅಂತ ಕೆಂಪು ಕಲರ್ದು ಇಟ್ಬಿಟ್ಟು ಉಪ್ಪೆಲ್ಲ ಅವರೇ ತಿದ್ದಿರೋದು. ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಎಲ್ಲಾದರೂ ಹೋಲ್ಸ್ ಇಲ್ಲ ಅಂದ್ರೂ ಹೋಲ್ಸ್ ಮಾಡಿಕೊಡ್ತಾರೆ. ಇದು ಬೆಳ್ಳಿ ಮುಖವಾಡ, ಇದಕ್ಕೆ ಒಂದು ಗ್ರಾಮ್ ಗೋಲ್ಡಲ್ಲಿ ಅಲಂಕಾರ ಅಲಂಕಾರ ಮಾಡಿಸಿರೋದು. ಒಂದು ಸಲ ಕಿರೀಟ ನೋಡ್ಕೊಂಬಂದ್ಬಿಡಿ, ಏನು ಶೈನಿಂಗ್ ಇದೆ ನೋಡಿರಿ.
ಪಳ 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 ಅಂತ ಹೊಳಿತಾ ಇದೆ. ಇದು ಆ್ಯಕ್ಚುಲಿ ನಾನು ಬೆಳಗ್ಗೆ ಶೂಟ್ ಮಾಡಿದ್ರೆ, ರಾತ್ರಿ ಶೂಟ್ ಮಾಡಿದರೆ ಇನ್ನೂ ಲೈಟ್ ಬೆಳಕಿಗೆ ಇನ್ನೂ ಜೋರಾಗಿ ಕಾಣೋದು. ಸೊ ಒಂದು ಕೆಂಪು ಕಲ್ಲಿನ ನೆಕ್ಲೆಸ್ ಹಾಕ್ಸಿದ್ದೀನಿ ನೋಡಿ, ಕೆಳಗಡೆ ಬಂದರೆ ನಿಮ್ಗೆ ಗೊತ್ತಾಗುತ್ತೆ. ಎಲ್ಲ ನಾನು ಗ್ರೀನು, ವೈಟು, ರೆಡ್ಡು ಇದೇ ಕಾಂಬಿನೇಷನ್ ಹಾಕಿದ್ದೀನಿ. ಮೂಗ್ನದ್ದು ಅಷ್ಟೇ, ಈ ಅವರು ಈ ಮರಾಠಿ ಟೈಪ್ಸ್ ಹಾಕ್ತಾರೆ ನೋಡಿ, ಆ ರೆಡ್ ಕಲರ್, ಅದು ತುಂಬ ಚೆನ್ನಾಗಿರುತ್ತೆ. ಅದು ಎತ್ತು ಕಾಣುತ್ತೆ ಅಮ್ಮನವ್ರನ್ನ. ಸೊ ನಿಮ್ಮ ನಿಮ್ಮ ಇಷ್ಟ, ನಿಮ್ಮ ಚಾಯ್ಸಸ್ಸು. ಬೇಕಾದಷ್ಟು ಒಡವೆಗಳಿದೆ ಅವ್ರ ಹತ್ರ, ಎಲ್ಲ ಒನ್ ಗ್ರಾಮ್ ಗೋಲ್ಡ್ ಇದೆ, ನಾರ್ಮಲ್ದಿದೆ. ಸೊ ನೀವು ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡಿ ಹಾಕ್ಕೊಳ್ಬೋದು. ಅಕಸ್ಮಾತ್ ಹೇಮಾ ನಾವು ಮಾಡಿಸ್ಕೊಳ್ಬೇಕು, ನನಗೆ ಅಡ್ರೆಸ್ ಕೊಡು ಅಂದರೆ ಡೆಫಿನೆಟಾಗಿ ಅವ್ರ ವಿಸಿಟಿಂಗ್ ಕಾರ್ಡು ಇಸ್ಕೊಂಡು ಬಂದಿದ್ದೀನಿ. ಮತ್ತೆ ಹೇಳ್ತಾ ಇದ್ದೀನಿ, ಯಾವ ಪ್ರೊಮೋ ವೀಡಿಯೋ ಅಲ್ಲ, ನಾನು ನನ್ನ ಮನೇಲಿ ನಾ ಲಕ್ಷ್ಮೀ ಅಮ್ಮನಿಗೆ ನಾನು ಮಾಡಿಸಿದ ಒಡವೆಗಳಿದೆಲ್ಲ. ಸೊ ನಿಮ್ಮ ಜೊತೆ ಶೇರ್ ಮಾಡೋಣ ಅನಿಸ್ತು ಅದಕ್ಕೆ. ಆಮೇಲೆ ಕಣ್ಣುಗಳು ತುಂಬ ಮುಖ್ಯ ರೀ, ಕಣ್ಣುಗಳನ್ನ ತಗೊಳ್ಳಿ ಅದಕ್ಕೆ. ಮತ್ತು ಬೊಟ್ಟು ಮಾತ್ರ ಸಾಕು ಅಂತ ನಾನಂದೆ. ಅವರು ಇಲ್ಲ ಇಲ್ಲ, ಬೊಟ್ಟು ಕೆಳಗಡೆ ಒಂದು ಮೂರು ನಾಲ್ಕು ಕಲ್ಲಿಂದಿರಲಿ ಅಂತ ಅವರೇ ಐಡಿಯಾ, ತುಂಬ ಚೆನ್ನಾಗಿ ಐಡಿಯಾ ಕೊಡ್ತಾರೆ. ನಿಜವಾಗ್ಲೂ ಹೇಳ್ತೀನಿ ನಾನು. ಫ ಇದು ಯೂಶ್ವಲಿ ಮೋಸ್ಟ್ಲಿ ಶೆಟ್ಟರು ಅಂದ್ಕೊಳ್ತೀನಿ ಅವ್ರನ್ನ. ಸೊ ತುಂಬ ಚೆನ್ನಾಗಿ ಐಡಿಯಾ ಕೊಡ್ತಾರೆ. ಅಂದರೆ ಪಳಗಿರೋ ಕೈ ಅದು. ಅಮ್ಮನವ್ರಿಗೆ ಹಿಂಗೆ ಅಲಂಕಾರ ಮಾಡಿ, ಹಿಂಗೆ ಅಲಂಕಾರ ಮಾಡಿ ಅಂತ ಅವರೇ ನಿಮ್ಗೆ ಐಡಿಯಾಸ್ ಕೊಡ್ತಾರೆ, ಕ್ಯಾಟ್ಲಾಗ್ಸ್ ಕೊಡ್ತಾರೆ. ಅವ್ರ ಅಂಗಡಿಲೇ ವಿಭಿನ್ನವಾಗಿ ವಿಶೇಷವಾಗಿರೋ ಮುಖವಾಡಗಳಿವೆ. ಸೊ ನೋಡಿ ನೀವು ಒಂದ್ಸಲ. ಮತ್ತು ನೋಡಿ ನೆಕ್ಲೆಸ್ ನಾ ಹೇಳಿದ್ನಲ್ಲ, ಫಸ್ಟ್ ಕ್ಲಾಸ್. ಬಟ್ ಆಗಸ್ಟ್ ಟೈಮಲ್ಲಿ ಮಾತ್ರ ಹೋಗಬೇಡಿ, ತುಂಬ ರಶ್ ಇರುತ್ತೆ. ಪಾಪ ರಶ್ಶಲ್ಲೂ ಅವ್ರು ನಮಗೆ ಮಾಡಿಕೊಡ್ತಾರೆ. ಸೊ ಆ ಟೈಮಲ್ಲಿ ಹೋಗಿ ಅವ್ರಿಗೆ ಇದು ಮಾಡೋಕ್ಕಿಂತ, ತೊಂದರೆ ಕೊಡೋಕ್ಕಿಂತ ಈ ಟೈಮಲ್ಲಿ ಹೋಗಿ ನೀವು ಮಾಡಿಸಿ ರೆಡಿ ಮಾಡಿ ಇಟ್ಕೊಂಬಿಡಿ, ಏನೂ ಆಗೋಲ್ಲ. ಒಂದು ಆರಾಮಾಗಿ ಒಂದು ಮಲ್ಬಟ್ಟೆಯಲ್ಲಿ ಸುತ್ತಿ ಇಟ್ಬಿಡಿ ಬೀರುಲಿ. ಸೊ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ನೆಕ್ಲೆಸ್ ನೋಡ್ಕೊಂಬಂದ್ಬಿಡಿ. ನಾನು ಹೇಳಿದ್ನಲ್ಲ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ ನೆಕ್ಲೆಸು. ಇದು ಬೆಳ್ಳಿ ಮುಖವಾಡಕ್ಕೆ ಮಾಡಿಸಿರೋ ಒಂದು ಗ್ರಾಮ್ ಚಿನ್ನದಲ್ಲಿ ಒಡವೆಗಳಿದು. ಎಲ್ಲದಕ್ಕೂ ನಾನು ಹೇಳ್ದಂಗೆ ಹಸಿರು, ಕೆಂಪು, ಬಿಳಿ ಕಾಂಬಿನೇಷನ್ ಕೊಡಿ, ಬ್ಯೂಟಿಫುಲ್, ಫಸ್ಟ್ ಕ್ಲಾಸ್. ಇಲ್ಲ ಹೇಮಾ ನಮ್ಗೆ ಹಸಿರು ಬೇಡ ಅಂದರೆ ಫೈನ್, ನೀವು ವೈಟು ಕೆಂಪು ಅಂದರೆ ವೈಟ್ ಕಲ್ಲು ಮತ್ತು ಕೆಂಪು ಕಲ್ಲಿಂದು ಕೊಡ್ಬೋದು. ಏನು ಪಳಪಳ ಅಂತಿದೆ ನೋಡಿ. ತಾಳಿನೂ ಅಷ್ಟೇ ವಿಶೇಷವಾಗಿ ಮಾಡ್ಸಿದ್ದೀನಿ. ತಾಳಿ ಕೆಳಗೆ ಈ ಕಡೆ ಆ ಕಡೆ ಕತ್ತಲ್ಲಿ ಎರಡು ಕಲ್ಲಿಂದು ಕೊಟ್ಟಿದ್ದೀನಿ ನೋಡಿ, ಗ್ರೀನ್ ಕಲರ್ ನಿಮ್ಗೆ ಕಾಣ್ತಿರ್ಬೋದು. ತಾಳಿ ಕೆಳಗಡೆ ಮತ್ತು ನೆಕ್ಲೆಸ್ ಮೇಲೆ ನೋಡಿ, ಅಲ್ಲಿ ನಿಮ್ಗೆ ಕಾಣ್ತಿರ್ಬೋದು. ಅಲ್ಲಿ ವಿಶೇಷವಾಗಿ ಎರಡು ಕಲ್ಲು ಇಡಿಸಿದ್ದೀನಿ. ಸೊ ಅದು ಒಂಥರ ಶೈನಿಂಗ್ ತುಂಬ ಚೆನ್ನಾಗಿದೆ. ಎಷ್ಟು ಲಕ್ಷಣವಾಗಿದೆ ನೋಡಿ ಅಮ್ಮನವರು. ಸೊ ನೀವು ಹೋಗಿ ಮಾಡಿಸ್ಕೊಳ್ಳೋಂಗಿದ್ರೆ ಮಾಡಿಸ್ಕೊಂಡು ನಿಮ್ಮ ಫೀಡ್ಬ್ಯಾಕ್ ಕೊಡಿ. ತುಂಬ ಚೆನ್ನಾಗಿದೆ ಆ್ಯಂಬಿಯನ್ಸ್ ಅಂತೂ ಅಂಗಡಿಗೆ. ಸಿಡುಕಲ್ಲ, ಕೋಪ ಮಾಡ್ಕೊಳ್ಳಲ್ಲ, ಅಯ್ಯೋ ಏನು ಹಿಂಗೆ ಹಾಗೆ ಅಂತ ಇನ್ನೊಂದು ಮಾತಿಲ್ಲ. ತುಂಬ ಚೆನ್ನಾಗಿ ತಾಳ್ಮೆಯಿಂದ, ಪೇಷನ್ಸಿಂದ ನಿಮ್ಮ ಐಡಿಯಾ ಜೊತೆ ಅವ್ರ ಐಡಿಯಾನೂ ಕೊಡ್ತಾರೆ. ಮೇಡಮ್ ಈ ಐಡಿಯಾ ತೊಗೊಳ್ಳಿ, ಈ ಐಡಿಯಾ ತೊಗೊಳ್ಳಿ ಅಂತ ನಿಮ್ಮ ಜೊತೆಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಸೊ ಇವತ್ತಿನ ವೀಡಿಯೋ ಸುಮಾರು ಜನಕ್ಕೆ, ನೈಂಟಿ ನೈನ್ ಪರ್ಸೆಂಟ್ ಗೃಹಿಣಿಯರಿಗೆ, ಹೆಣ್ಮಕ್ಳಿಗೆ ಯೂಸ್ ಆಯಿತು ಅಂತ ಭಾವಿಸ್ತೀನಿ. ಅಕಸ್ಮಾತ್ ನಿಮ್ಗೆ ಇನ್ನೇನಾದ್ರು ಹೆಚ್ಚಿನ ಡೌಟ್ ಇದ್ದರೆ ನಾನು ಕಮೆಂಟ್ ಸೆಕ್ಷನ್ ಹಾಕಿ, ನಾನು ಡೆಫಿನೆಟಾಗಿ ನಿಮ್ಗೆ ರಿಪ್ಲೈ ಮಾಡ್ತೀನಿ. ಸೊ ತುಂಬ ಚೆನ್ನಾಗಿದೆ ಆ್ಯಂಬಿಯನ್ಸು. ಹೋಗಿ ಅವ್ರ ಅಂಗಡೀಲಿ ಇನ್ನೂ ಜಾಸ್ತಿ ಇದಕ್ಕಿಂತ ನಾಲ್ಕು ಪಟ್ಟಷ್ಟು ಒಡವೆಗಳಿವೆ.
ಲಕ್ಷ್ಮೀ ಮುಖವಾಡಕ್ಕೆ ಆರಾಮಾಗಿ ಈಗಲೇ ಹೋಗಿ ಮಾಡಿಸಿ ರೆಡಿ ಮಾಡಿ ಇಟ್ಕೊಂಬಿಡಿ. ಕಿರೀಟ ನೋಡಿ ಯಾವ ರೀತಿ ಇದೆ ಅಂತ, ಎಷ್ಟು ಪಳಪಳ ಅಂತಿದೆ. ಇದು ಬೆಳಗ್ಗೆ ಶೂಟ್ ಮಾಡಿದ್ದು, ಅದೇ ಹೇಳಿದ್ನಲ್ಲ ರಾತ್ರಿ ಶೂಟ್ ಮಾಡಿದಂತೂ ಇನ್ನೂ ಡಬಲ್ಲು ತ್ರಿಬಲ್ಲು ಫೋರ್ ಟೈಮ್ಸ್ ಆಗೋಗಿರೋದು ಅದು ಶೈನಿಂಗು. ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಅಕಸ್ಮಾತ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒನ್ ಗ್ರಾಮ್ ಗೋಲ್ಡಲ್ಲೂ ನಾವು ಈ ಥರ ಒಡವೆ ಮಾಡಿಸ್ಕೊಳ್ಬೋದು ಅಂತ ಗೊತ್ತಿಲ್ಲದವ್ರಿಗೆ ಒಳ್ಳೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಅಂತ ಭಾವಿಸ್ತಾ ನಾಳೆ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆ ನಿಮ್ಮನ್ನ ಡೆಫಿನೆಟಾಗಿ ಮೀಟ್ ಮಾಡ್ತೀನಿ ಅಂತ ಹೇಳ್ತಾ ಹೋಗಿ ಬರಲ್ಲ. ಸೊ ಅವ್ರ ಅಡ್ರೆಸ್ ಬೇಕಿದ್ದರೆ ನನ್ನ ಕೇಳಿ, ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ತುಂಬ ಚೆನ್ನಾಗಿದೆ, ಹೋಗಿ ಬನ್ನಿ. ನಮಗೆ ರಾಜಾ ಮಾರ್ಕೆಟಲ್ಲೇ ಹೇಳಬೇಕು ಅಂದರೆ ರಾಜಾ ಮಾರ್ಕೆಟಲ್ಲೇ ಇರೋದು. ಇನ್ನೂ ಕರೆಕ್ಟು ನಿಮಗೆ ಅಡ್ರೆಸ್ ಬೇಕು ಅಂದರೆ ನನ್ನ ಕೇಳಿ, ಸೊ ಓಕೆನಾ. ರಾಜಾ ಮಾರ್ಕೆಟಲ್ಲಿ ಬೇಕಾದಷ್ಟು ಅಂಗಡಿಗಳಿದೆ, ಬಟ್ ಈ ಅಂಗಡಿಗೆ ಮಾತ್ರ ದಯವಿಟ್ಟು ವಿಸಿಟ್ ಕೊಡಿ ಅಂತ ಹೇಳ್ತೀನಿ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಾನು ಕಮೆಂಟ್ ಸೆಕ್ಷನ್ ಹಾಕಿ ಹೋಗಿ ಬರಲ್ಲ. ನಮಸ್ತೆ.